Budget ಬಂತು ಅಂದ್ರೆ ಸಾಕು, ಉದ್ಯೋಗಸ್ಥರು ಮತ್ತು ಟ್ಯಾಕ್ಸ್ ಕಟ್ಟೋರು ಟಿವಿ ಮುಂದೆ ಕುಳಿತು ಬಿಡ್ತಾರೆ. ಈ ಬಾರಿಯ ಬಜೆಟ್ನಲ್ಲಿ ಹಣಕಾಸು ಸಚಿವೆ Nirmala Sitharaman ಆದಾಯ ತೆರಿಗೆಗೆ ಸಂಬಂಧಿಸಿದಂತೆ ಹಲವು ಮಹತ್ವದ ಘೋಷಣೆಗಳನ್ನ ಮಾಡಿದ್ದಾರೆ. ಹಳೆಯ ರೂಲ್ಸ್ಗೆ ಗುಡ್ ಬೈ ಹೇಳಿ ಹೊಸ ಕಾನೂನನ್ನ ತರೋಕೆ ಸರ್ಕಾರ ಈಗ ರೆಡಿಯಾಗಿದೆ. ಇಷ್ಟು ದಿನ ನಾವು 1961ರ ಇನ್ಕಮ್ ಟ್ಯಾಕ್ಸ್ ಕಾನೂನಿನ ಪ್ರಕಾರ ಟ್ಯಾಕ್ಸ್ ಕಟ್ತಾ ಇದ್ವಿ. ಆದ್ರೆ ಇನ್ಮುಂದೆ ಆ ಕಷ್ಟ ಇಲ್ಲ. ಆದಾಯ ತೆರಿಗೆಯ ಕಾಯ್ದೆ 2025 ಅನ್ನೋ ಹೊಸ ಮತ್ತು ಸರಳವಾದ ಕಾನೂನು ಜಾರಿಗೆ ಬರಲಿದೆ. Nirmala Sitharaman ಅವರು ಹೇಳಿರೋ ಪ್ರಕಾರ ಏಪ್ರಿಲ್ 1, 2026ರಿಂದ ಈ ಹೊಸ ಕಾನೂನು ಜಾರಿಯಾಗತ್ತೆ. ಇದರಲ್ಲಿ ನಿಯಮಗಳು ತುಂಬಾ ಸಿಂಪಲ್ ಆಗಿರಲಿದ್ದು ಸಾಮಾನ್ಯರಿಗೂ ಕೂಡ ಅರ್ಥ ಆಗೋ ಹಾಗೆ ಆಗಿರುತ್ತೆ. ಇನ್ನು ಜಿಎಸ್ಟಿ ಸರಳೀಕರಣಕ್ಕೆ ಕೇಂದ್ರ ಸರ್ಕಾರ ಹೆಚ್ಚು ಒತ್ತು ನೀಡಿದ್ದು, ಅಪಘಾತಕ್ಕೆ ತುತ್ತಾದವರಿಗೆ ಇನ್ನು ತೆರಿಗೆ ವಿನಾಯಿತಿಯನ್ನ ಘೋಷಿಸಿದೆ. ಪ್ರಮುಖವಾಗಿ ತೆರಿಗೆ ಕಟ್ಟದೆ ಕಳ್ಳಾಟ ಆಡ್ತಾ ಇರುವವರಿಗೆ ಲಾಸ್ಟ್ ವಾರ್ನ್ ಕೂಡ ಕೊಟ್ಟಿದೆ. ಇನ್ನು ಮಾರ್ಚ್ 31ರವರೆಗೆ ಆದಾಯ ತೆರಿಗೆ ಸಲ್ಲಿಕೆಗೆ ಅವಕಾಶ ನೀಡಿದ್ದು, ಈಗ IT ರಿಟರ್ನ್ಸ್ಗೆ ಜುಲೈ 31ರವರೆಗೆ ಅವಕಾಶವನ್ನ ಕೊಟ್ಟಿದೆ.
ಯಾರಾಗ್ತಾರೆ ಎಂಎಲ್ಎ ಅಭ್ಯರ್ಥಿ 2028 ಶೀಘ್ರದಲ್ಲೇ. ಪ್ರತಿದಿನ ಒಂದೊಂದು ಕ್ಷೇತ್ರದ ಟಿಕೆಟ್ ಆಕಾಂಕ್ಷಿಗಳ ಸಂಪೂರ್ಣ ಮಾಹಿತಿ ಪೊಲಿಟಿಕಲ್ ಜರ್ನಲಿಸ್ಟ್ KM Shivakumar ಅವರಿಂದ ಕರ್ನಾಟಕದ ನಂಬರ್ 1 ಡಿಜಿಟಲ್ ಮೀಡಿಯಾ ನಿಮ್ಮ ನೆಚ್ಚಿನ Karnataka TVಯಲ್ಲಿ ಮಾತ್ರ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.